Welcome back to my channel. ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಇದ್ದೀನಿ. ಈ ದಿನ ನಮಗೆ ಶನಿವಾರ ವಾರಾಹಿ ನವರಾತ್ರಿಗಳಲ್ಲಿ 8ನೇ ದಿನ ಬಂದಿದೆ. ಆ 8ನೇ ದಿನವೇ ಅಷ್ಟಮಿ ತಿಥಿ ಕೂಡ ಬಂದಿದೆ. ನಾವು ಬೇಕು ಅಂದ್ರೂ ಅಥವಾ ನಾವು ಇದರ ಬಗ್ಗೆ ತುಂಬ ವಿಶೇಷವಾಗಿ ಕಾಳಜಿ ವಹಿಸಿದ್ರೂ ಮತ್ತೆ ಮತ್ತೆ ನಮಗೆ ಇಂಥ ಶಕ್ತಿದಾಯಕವಾದ ದಿನಗಳು ರಿಪೀಟ್ ಆಗೋದಿಲ್ಲ. ತಪ್ಪದೆ ಸಾಧ್ಯವಾದರೆ ಈ ದಿನ ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಒಂದೇ ಒಂದು ದೀಪ ಹಚ್ಚಿ ಸ್ನೇಹಿತರೆ, ಅದು ಒಂದೇ ಒಂದು ವಿಶೇಷವಾದ ಕಾಯಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ಆ ಕಾಯಿಯ ದೀಪಾರಾಧನೆ ಮಾಡೋದ್ರಿಂದ ತಾಯಿ ತುಂಬ ಪ್ರಸನ್ನಳಾಗ್ತಾಳೆ. ಯಾಕಂದರೆ ನಾವು ಈಗ ಒಂದು ಯಾರಿಗಾದರೂ ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಮನೆಯಲ್ಲಿ ಏನಾದರೂ ಅವರ ಮನಸ್ಸನ್ನು ಗೆಲ್ಲಬೇಕು ಅಂದರೆ ಅವರಿಗೆ ಇಷ್ಟವಾದ ಪದಾರ್ಥಗಳು ಅಂದರೆ ಊಟ, ಯಾವುದಾದ್ರೂ ಊಟದಿಂದ ಇಷ್ಟಪಡಿಸ್ತೀವಲ್ವ, ಆ ಥರ ತಾಯಿಗೆ ಇಷ್ಟವಾದ ಒಂದು ಕಾಯಿ ಅಂತ ಇದೆ. ಯಾಕಂದರೆ ಭೂಮಿಯಲ್ಲಿ ಬೆಳೆಯುವ ಆ ಕಾಯಿಗಳು, ಹಣ್ಣು ಹಂಪ್ಲುಗಳ ಬಗ್ಗೆ ತಿಳಿಸಿದ್ದೆ. ಆ ತಾಯಿಗೆ ತುಂಬ ಇಷ್ಟವಾದಂಥ ಆ ಕಾಯಿಯ ಒಂದು ದೀಪಾರಾಧನೆ ಮಾಡೋದ್ರಿಂದ ಎಷ್ಟೋ ವರ್ಷಗಳ ಕನಸು ನನಸಾಗುತ್ತೆ, ಬೇಡಿಕೆಗಳು ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಸಂದರ್ಭ ಅಂತ ಹೇಳ್ಬಹುದು. ಯಾಕಂದರೆ ಮೂರು ಮೂರು ವಿಶೇಷವಾಗಿ ನಾವು ಎದುರು ನೋಡ್ತಾ ಇರುವಂಥ ವಿಶೇಷ ದಿನಗಳು ಅಷ್ಟಮಿ ತಿಥಿ ವಾರಾಹಿ ನವರಾತ್ರಿಗಳಲ್ಲಿ 8ನೇ ದಿನ. ಈ ಅಷ್ಟಮಿ ತಿಥಿ ಬಂದು ಶನಿವಾರ ಬಂದಿದೆ ನೋಡಿ, ಎಷ್ಟು ವಿಶೇಷವಾಗಿದೆ. ಈ ಮೂರು ಒಂದೇ ಸರಿ ಬಂದರೆ ಪ್ರಕೃತಿಯಲ್ಲೂ ಅಷ್ಟೇ ತುಂಬ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಆ ಶಕ್ತಿ ಇರೋದ್ರಿಂದ ನಾವು ಕೇಳಿಕೊಳ್ಳುವ ಕೋರಿಕೆಗಳು ನಿಸ್ವಾರ್ಥವಾಗಿ ಏನಾದರೂ ಇದ್ದರೆ ಬೇಗ ನೆರವೇರುತ್ತೆ. ತುಂಬ ಜನ ಯಾವಾಗಲೂ ಕಮೆಂಟ್ ಮಾಡೋ ಥರ ಸಾಲಗಳ ಬಗ್ಗೆ ಒಂದು ಇಷ್ಟು ತಲೆ ಕೆಡಿಸ್ಕೊಂಡಿರ್ತಾರೆ. ಯಾಕಂದರೆ ಈಗಿನ ಕಾಲಮಾನದಲ್ಲಿ ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು. ಅದರಿಂದ ಏನೋ ಕಾರಣಗಳಿದ್ದೋ ಇಲ್ಲದೇ ಇರೋನೋ ನಾವು ಏನಾದರೂ ಸಾಲ ಮಾಡ್ಕೊಂಡಿದ್ರೆ ಆ ಸಾಲಗಳನ್ನ ತೀರಿಸುವ ಮಾರ್ಗದ ಬಗ್ಗೆ ಕೂಡ ನಾನು ಹಿಂದಿನ ವಿಡಿಯೋನಲ್ಲೇ ಮೈತ್ರೇಯಿ ಮುಹೂರ್ತದ ಬಗ್ಗೆ ತಿಳಿಸಿದ್ದೆ. ಆ ವಿಡಿಯೋನ ಚೆಕ್ ಮಾಡಿ ಆ ರೀತಿ ಪರಿಹಾರನ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಈ ಒಂದು ದೀಪ ಯಾಕೆ ಅಷ್ಟು ವಿಶೇಷ ಅಂದರೆ, ಈ ಕಾಯಿ ಭೂಮಿಯ ಒಳಗೆ ಬೆಳೆಯುವಂಥ ಕಾಯಿ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಸುವರ್ಣಗಡ್ಡೆ ಅಂತ ಕರಿತೀವಿ. ಪ್ರತಿ ತರಕಾರಿ ಅಂಗಡಿಗಳಲ್ಲೂ ನಮಗೆ ಇದು ಅವೈಲಬಲ್ ಇರುತ್ತೆ. ಈ ಎಲಿಫೆಂಟ್ ಫುಟ್ ಅಂತ ಏನು ಕರಿತೀವಿ, ಭೂಮಿಯ ಒಳಗೆ ಬೆಳೆಯುವ ಈ ಗೆಣಸುಗಳು ಅಂತ ನಾವು ಕರಿತೀವಲ್ವ, ಅದರ ಫ್ಯಾಮ್ಲಿಗೆ ಸೇರಿ ಇರುವಂಥ ಒಂದು ಕಾಯಿ ಆಗಿರೋದ್ರಿಂದ ಈ ಕಾಯಿಗೆ ಬಹಳ ಶ್ರೇಷ್ಠವಾಗಿ ಆ ತಾಯಿಗೆ ತುಂಬ ಇಷ್ಟ ಆದಂಥ ಕಾಯಿ. ಇದರಿಂದ ಒಂದು ದಿನನಾದರೂ ದೀಪ ಹಚ್ಚಿಬಿಟ್ರೆ ಸ್ನೇಹಿತರೆ, ಎಷ್ಟೇ ದೊಡ್ಡ ಕೋರಿಕೆಗಳು, ಎಷ್ಟೇ ದೊಡ್ಡ ಸಮಸ್ಯೆಗಳು, ತುಂಬ ಜನ ನಾವು ಸಾಲಗಳು ಮಾಡಿಕೊಂಡು ಈ ಕೋರ್ಟು ಕಚೇರಿಗಳಿಗೆ ಅಲೀತಾ ಇದ್ದೀವಿ. ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು ಈ ರೀತಿ ಜಮೀನನ್ನು ಅಥವಾ ಸೈಟು, ಮನೆಯನ್ನು ಒಂದು ಮೆಟ್ಟಿಲೇರುವ ಥರ ಮಾಡಿಬಿಟ್ಟಿದ್ದಾರೆ. ಕಚೇರಿಗಳಿಗೆ ಅಲೀತಾ ಇದ್ದೀವಿ, ಇರೋ ಬರೋ ದುಡ್ಡೆಲ್ಲ ಅಲ್ಲೇ ಹಾಕ್ತಾ ಇದ್ದೀವಿ ಅಂತ ತುಂಬ ಜನ ಒಂದು ಪ್ರಾಬ್ಲಮ್ಸ್ನ ಹೇಳ್ಕೊಳ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಕಡೆ ಕೆಲಸ ಸಿಗಬೇಕು, ನಮ್ಮ ಮಕ್ಕಳು ತುಂಬ ಚೆನ್ನಾಗಿರಬೇಕು, ಏನಾದರೂ ಗೌರ್ಮೆಂಟ್ ಕೆಲಸ ಸಿಗಬೇಕು, ಅಥವಾ ನಮ್ಮ ಮನೆಯಲ್ಲಿ ತುಂಬ ಕಷ್ಟಗಳು ಪಡ್ತಾ ಇದ್ದೀವಿ, ಆ ಒಂದು ಕಷ್ಟಗಳನ್ನು ದೂರ ಮಾಡಬೇಕು ಅನ್ನೋದು ಇದ್ದರೆ ಈ ಪರಿಹಾರಗಳನ್ನ ಮಾಡ್ಕೊಂಡು ನೋಡಿ. ಆ ಕಾಯಿನ ತಗೊಂಡು ಬಂದು ಕ್ಲೀನಾಗಿ ತೊಳೆದು ಬಿಟ್ಟು ಫುಲ್ಲು ಅರಿಶಿಣನ ಹಚ್ಚಿಬಿಡಿ ಸ್ನೇಹಿತರೆ. ಅರಿಶಿಣನ ಹಚ್ಬಿಟ್ಟು ಅದ್ರ ಮೇಲೇ ಒಂದು ಹೋಲ್ ಥರ ಒಂದು ಶೇಪ್ ಕೂಡ ಇರುತ್ತೆ ನಮಗೆ. ನಾವು ಏನು ಮತ್ತೆ ತೆಗಿಬೇಕು ಅಂತ ಏನೂ ಇರೋದಿಲ್ಲ. ಕ್ಲೀನಾಗಿ ಅರಿಶಿನ ಹಚ್ಚಿಬಿಟ್ಟು ಅದ್ರ ಮೇಲೆ ಕುಂಕುಮದ ಬೊಟ್ಟುಗಳನ್ನ ಇಟ್ಬಿಡಿ. ಇಟ್ಬಿಟ್ಟು ಒಂದು ದೀಪ ಹಚ್ಚಿ, ದೀಪಕ್ಕೆ ನೀವು ತುಪ್ಪ ಅಥವಾ ಎಣ್ಣೆ ಏನಾದರೂ ಮಣ್ಣಿನ ದೀಪ ತಗೊಂಡು ಅದ್ರ ಒಳಗಡೆ ಆ ಗ್ಯಾಪ್ ಇರುತ್ತೆ ರೌಂಡ್ ಶೇಪು, ಅದ್ರ ಒಳಗಡೆ ನೀವು ಇಟ್ಟು ಈ ರೀತಿ ಹೂವಿನ ಅಲಂಕಾರ ಮಾಡಿಕೊಂಡು ದೀಪವನ್ನು ಹಚ್ಚಿ. ಫೋಟೋ ವಿಗ್ರಹ ಇಲ್ಲ ಅಂದರೆ ತೊಂದರೆ ಏನು ತಗೊಳಕ್ಕೆ ಹೋಗಬೇಡಿ. ಯಾಕಂದರೆ ವಾರಾಹಿ ದೇವಿ ಬಂದು ಒಂದು ದೀಪ ಹಚ್ಚಿ ಆ ದೀಪದಲ್ಲೇ ಆ ತಾಯಿಯನ್ನು ನಾವು ನೋಡಬಹುದು. ಅಷ್ಟು ವಿಶೇಷವಾಗಿ ಇರುವಂಥ ವಿಡಿಯೋಗಳ ಬಗ್ಗೆ ಕೂಡ ತಿಳಿಸಿದ್ದೆ ನಾನು. ಆ ರೀತಿ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಏನೇ ಒಂದು ಕಠಿಣ ಸಮಸ್ಯೆಗಳು ಅಂತ ಬರುತ್ತಲ್ವಾ, ಆ ಸಮಯಗಳಲ್ಲಿ ಈ ದೀಪಾರಾಧನೆಗಳು ಬಹಳ ಸೂಕ್ತವಾಗಿರುತ್ತೆ ನೋಡಿ. ಈ ಥರ ನೀವು ಮಾಡ್ಕೊಳ್ಬಹುದು. ದೀಪ ಹಚ್ಚಿಬಿಟ್ಟು ಏನು ನೈವೇದ್ಯ ಮಾಡ್ಕೊಳ್ತೀವಿ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಬಹುದು. ಈ ದೀಪಾರಾಧನೆ ಮಾಡಿದಾಗ ಮಾರನೇ ದಿನ ಮತ್ತೆ ಆ ಕಾಯಿ ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಒಂದು ಸಂಶಯ ಅನ್ನೋದು ಬರುತ್ತೆ ಸ್ನೇಹಿತರೆ. ಇದನ್ನು ನೀವು ತಗೊಂಡು ಮನೆಯಲ್ಲೇ ಈ ಏನಾದರೂ ಪದಾರ್ಥಗಳನ್ನ ಮಾಡಿಕೊಂಡು ತಿನ್ನಬಹುದು. ಯಾವುದೇ ಕಾರಣಕ್ಕೂ ಬಿಸಾಕೋದಕ್ಕೆ ಹೋಗಬೇಡಿ. ಪ್ರಸಾದ ಅಂತ ತಗೊಂಡು ಕಣ್ಣುಗೊತ್ಕೊಂಡು ನೀವು ತಿಂದು ನೋಡಿ ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆಗಳು. ಯಾಕಂದರೆ ಒಂದು ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳನ್ನ ದೂರ ಮಾಡ್ಕೊಳ್ಬಹುದು. ದೀಪಾರಾಧನೆಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಯಾಕಂದರೆ ನಮ್ಮ ಹಿರಿಯರು ಹೇಳಿರ್ತಾರೆ, ನೀವು ಕೇಳಿರ್ಬೋದು, ಏನೇ ಕಷ್ಟ ಬಂದಾಗ ಅಥವಾ ಏನೇ ಸಂತೋಷ ಆದಾಗ ಹೋಗಿ ಮನೆ ದೇವ್ರಿಗೊಂದು ತುಪ್ಪದ ದೀಪ ಹಚ್ಚಿ ಅಂತ ಹೇಳ್ತಾರೆ. ಕೇಳಿರ್ತೀವಿ, ನಾವು ಕೂಡ ಫಾಲೋ ಮಾಡಿರ್ತೀವಿ. ಒಂದು ದೀಪದಲ್ಲಿ ಅಷ್ಟು ಶಕ್ತಿ ಇದೆ, ನಮ್ಮ ಮನೆಗೆ ಸಮೃದ್ಧಿಯನ್ನು ತಂದುಕೊಡುತ್ತೆ. ಎಲ್ಲರೂ ಸುಭೀಕ್ಷೆಯಿಂದ ಇರೋದಕ್ಕೆ, ಮನೆಯಿಂದ ಆಚೆ ಹೋಗಿರೋರು ತುಂಬ ಆರೋಗ್ಯವಾಗಿ ಒಂದು ಏನೇ ಸಮಸ್ಯೆಗಳು ಇಲ್ಲದೆ ಸುಭೀಕ್ಷೆಯಿಂದ ಮನೆಗೆ ಬಂದು ಸೇರಲಿ ಅಂತ ನಾವು ಎದುರು ನೋಡ್ತಾ ಇರ್ತೀವಲ್ವ, ಆ ರೀತಿ ಎಲ್ಲ ಒಳ್ಳೆಯ ಕಾರ್ಯಗಳೇ ನಡೆಯುತ್ತೆ. ಅಷ್ಟು ಶಕ್ತಿಯುತವಾದ ಒಂದು ದೀಪಾರಾಧನೆ ಸ್ನೇಹಿತರೆ. ಇದನ್ನು ಮಿಸ್ ಮಾಡಿಕೊಂಡ್ರೆ ನಿಮಗೆ ಯಾವಾಗ ಮತ್ತೆ ಈ ದಿನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂಥ ದಿನಗಳಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ನೋಡಿ, ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.